ಸಮುದಾಯದವರು, ಸಮುದಾಯ ಆದಿವಾಸಿಗಳಿಗೂ ನಾವು ಸಿಕ್ಕಲ್ ಸೆಲ್ ಸ್ಕ್ರೀನಿಂಗನ್ನು ಮಾಡೋದು ನಮ್ಮ ಇಲಾಖೆ ಮುಂದೆ ಜವಾಬ್ದಾರಿ ಇದೆ. ಸೊ ಇದಕ್ಕೆ ನಾವು ಏನೀಗ ಆಲ್ರೆಡಿ ಕಿಟ್ಟನ್ನು ಕೊಟ್ಟಿದ್ದು ಅದು ಬಿಲೋ 5 ಇಯರ್ಸು. ಈಗ ಬಂದಂಥ ಹೊಸ ಮುಂದೆ ಅವರು ಹೇಳ್ತಾರೆ, ಮಿಷಿನ್ ಮತ್ತು ಟ್ರೈಟರ್ದಲ್ಲೇ ಹೇಳ್ತಾರೆ ನಮಗಿದೆ. ಸೊ ಹಾಗಾಗಿ ಈಗ ಆಲ್ರೆಡಿ ನಾವು ಮೈಕ್ರೋ ಪ್ಲಾನನ್ನು ಮೇಲ್ಗಡೆ ಮಾಡ್ತಾ ಇದ್ದೀವಿ. ಈಗ ಆಲ್ರೆಡಿ ಕೊಡಗು ಸುಧಾ ಸಬ್ಮಿಟ್ ಮಾಡಿದ್ದಾರೆ, ಚಾಮರಾಜನಗರ ಸಬ್ಮಿಟ್ ಮಾಡಿದ್ದಾರೆ, ಮೈಸೂರು ನಮ್ಮದು ಈಗ ನಡೀತಾ ಇದೆ. ಸೊ ಹಾಗಾಗಿ ಇದು ತುಂಬ ಇಂಪಾರ್ಟೆಂಟ್ ಆದ್ದರಿಂದ ನಾವು ದಯಮಾಡಿ ಇಲ್ಲಿ ಇದ್ದು ಏನು ಡೆಮಾನ್ಸ್ಟ್ರೇಷನ್ ಮಾಡ್ತಾರೆ ಅದೆಲ್ಲ ತಿಳ್ಕೊಂಡು ನಾಳೆಯಿಂದಲೇ ತಮ್ಮ ಫೀಲ್ಡಲ್ಲಿ ವ್ಯಾಪಕವಾಗಿ ಎಲ್ಲ ಆದಿವಾಸಿ ಜನಗಳಿಗೂ ಇದನ್ನು ಸ್ಕ್ರೀನಿಂಗು ನಮ್ಮಲ್ಲಿ ತಪಾಸಣೆಯನ್ನು ಮಾಡಬೇಕು. ಮತ್ತು ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಟ್ರೈಬಲ್ ಆಫೀಸರ್ ಮಹೇಶ್ ಸರ್ ಇದ್ದಾರೆ, ಅವ್ರ ನಂಬರ್ ನಿಮ್ಮ ಹತ್ರ ಎಲ್ಲ ಇದೆ ಅನಿಸುತ್ತೆ. ಸೊ ಅವರು ಎಲ್ಲ ರೀತಿಯೂ ಕೋಆರ್ಡಿನೇಷನ್ ಮಾಡ್ತಾರೆ. ಅವರು ಟ್ರೈಬಲ್ ಆಶ್ರಮ ಶಾಲೆ ಟೀಚರ್ಸ್ ಇರ್ಬೋದು, ಆಶ್ರಮ ಶಾಲೆ ಇರ್ಬೋದು, ಮತ್ತು ಎಲ್ಲಿ ಹೋದರೂ ಅವರು ನಮಗೆ ತುಂಬ ಒಂದು ಊಟದ ಸಹಾಯ ಇರ್ಬೋದು, ಮತ್ತು ಯಾವುದೇ ಇರಲಿ ಜನ ಸೇರಿಸೋದಾಗಿರ್ಬೋದು, ಮಹೇಶ್ ಸರ್ ಅವರು ಮಾಡ್ತಾರೆ. ಸೊ ಅದೇ ರೀತಿ ನಮ್ಮ VMH ಅವರು ಸುಧಾ ಇದೊಂದು ಸ್ಕ್ರೀನಿಂಗ್ ವ್ಯಾಪಕವಾಗಿ ಮಾಡಬೇಕು. ಯಾಕಂದರೆ ಅತಿ ಹೆಚ್ಚು ಆಡಿಗಳಿರೋಂಥ ತಾಲೂಕು, ಜಿಲ್ಲೆಯಲ್ಲಿ ತಾಲೂಕು ಅಂದರೆ ನಮ್ಮದೇ ಕೋಟೆ. ಹಾಗಾಗಿ ಎಲ್ಲರ ಜಿಲ್ಲೆಯ ಮತ್ತು ರಾಜ್ಯದ ಎಲ್ಲ ಕಣ್ಣು ನಮ್ಮ ಹೆಚ್ ಡಿ ಕೋಟೆ ಮೇಲಿದೆ. ಸೊ ಹಾಗಾಗಿ ನಮ್ಮ ತಾಲೂಕಿನಲ್ಲಿ ಯಾವುದೇ ಲೋಪದೋಷಗಳಾಗದೆ ಇದು ವತಿಯಿಂದ ಮತ್ತು ತಾಲೂಕು ಆರೋಗ್ಯ ಅಧಿಕಾರಿಯಾಗಿ ನಮ್ಮಲ್ಲಿ ಮನವಿಯನ್ನು ಮಾಡಿಕೊಂಡು ನಾನು ಮಾತು ಮುಗಿಸ್ತೀನಿ. Thank you.
ಅಲ್ಲಿ ಇರ್ತಕ್ಕಂತಹ ಜನರಿಗೆ ಸಿಕಲ್ ಸೆಲ್ ಅನಿಮಿಯಾದ ಬಗ್ಗೆ ಒಂದು ಅರಿವು ಮೂಡಿಸುವಂಥ.